ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Nimma Halli Madhu YouTube channel ನೋಡ್ತಾರೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಪರಂಪರೆ ಬಗ್ಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇರ್ತೀನಲ್ಲ ಯಾವಾಗಲೂ. ಸೊ ಹಾಗೆ ನಮ್ಮ ಮಗುಗೂ ಕೂಡ ನಮ್ಮ ನಾಟಿ ಹಸುಗಳ ಬಗ್ಗೆ ತಿಳಿಸ್ಬೇಕು ಅಂತ ಅವನ್ನ ಅದ್ರ ಜೊತೆ ಆಟಾಡೋಕ್ಕೆ ಬಿಡ್ತಾ ಇರ್ತೀನಿ ಯಾವಾಗಲೂ. ಯಾಕೆಂದರೆ ಅದಕ್ಕೂ ಮತ್ತು ಇವನಿಗೂ ಒಂದು ಬಾಂಧವ್ಯ ಬೆಳಿಬೇಕು, ಒಂದು ಕಲ್ಚರ್ ಅದ್ರ ಬಗ್ಗೆ ತಿಳ್ಕೋಬೇಕು, ಹಸು ಸ್ಪರ್ಶ ಅವನಿಗಾಗಬೇಕು. ಅದು ಎಷ್ಟು ಅವನ್ನ ಆಟ ಆಡಿಸ್ತಿದೆ ನೋಡಿ. ಅವನು ಅದನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಅವನ ಹತ್ರ ಬಂದು ಸ್ವಲ್ಪ ಡೈಲಿ ಅವನ ಜೊತೆ ಸ್ವಲ್ಪ ಅವ್ನು ಮುಟ್ಟೋದು ಮಾಡೋದು ಮಾಡಿದಾಗ ಅವು ಕೂಡ ಮಗು ಅಂತ ಅರ್ಥೈಸ್ಕೊಳ್ಳುತ್ತೆ. ಮತ್ತು ಆ ಸ್ಪರ್ಶ ಮಾಡಿದಾಗ ಮಗುಗೂ ಒಂದು ಎನರ್ಜಿ ಪಾಸ್ ಆಯ್ತದೆ. ಸೊ ನಾನಿವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಇವತ್ತಿನ ಕಾಲದಲ್ಲಿ ಮಕ್ಕಳುಗಳಿಗೆ ಇದೆಲ್ಲ ತಿಳಿಸ್ಕೊಡಿ. ತಿಳಿಸ್ಕೊಡೋದ್ರಿಂದ ಅವಕ್ಕೂ ಕೂಡ ನಮ್ಮ ನಾಟಿ ಹಸುಗಳೇನು, ಅದ್ರ ಭಾವನೆಗಳೇನು, ಅದ್ರ ಹಾಲು ಉತ್ಪನ್ನ, ಬೆಣ್ಣೆ, ತುಪ್ಪ ಎಲ್ಲನೂ ಕೂಡ ತಿಳಿಸ್ಕೊಟ್ರೆ ತುಂಬ ಒಳ್ಳೆಯದು. ನೋಡಿ, ಅವನು ಈಗ ಅವನಿಗೆ 4 ವರ್ಷ. ಅವನು ಇವತ್ತು ಹಸು ಸವರ್ತಾ ಇದ್ದಾನೆ ಕರುನ. ಸೊ ತಂದೆ ಆದವರು ನಾವುಗಳು ಅದನ್ನು ತಿಳಿಸ್ಕೊಡ್ಬೇಕು. ತಿಳಿಸ್ಕೊಟ್ಟಾಗ ಮಕ್ಕಳು ಇದನ್ನೆಲ್ಲ ಪಾಲಿಸೋಕ್ಕೆ ಸಾಧ್ಯ. ಮತ್ತು ಅದನ್ನು ನಾವು ಮೇಯಕ್ಕೆ ಬಿಡೋದಾಗ ನೋಡಿ, ಅದು ತಾಯಿ ಅದು ಮೇಯಕ್ಕೆ ಬಿಡ್ತಾ ಇರ್ತೀವಿ, ಆಗಾಗ ಹೊರಗಡೆ ಹೋಗ್ತಾಳೆ. ಅವಳು ಈಗ ಅಲ್ಲೇ ಗಬ್ಬಾಗಿದ್ದಾಳೆ. ಈಗ ಇದು ಹೆಣ್ಣು ಕರು. ಸೊ ಇದು ನಮಗೆ ಲಕ್ಷ್ಮಿ ಹುಟ್ಟಿದ್ದಾಳೆ. ಈಗ 8 ತಿಂಗಳಾಗಿದೆ ಇದು ಹುಟ್ಟಿ. ಸೊ ಇವಳಿಗೆ ನನ್ನ ಮಗ ತುಂಬ ಹಚ್ಕೊಬಿಟ್ಟಿದ್ದಾನೆ ಇದನ್ನ. ಅಂದರೆ ಅವಾಗವಾಗ ಬಂದು ಮಾತಾಡಿಸ್ತಾನೆ. ಅದಕ್ಕೆ ಅವನಿಗೆ ಏನೂ ಮಾಡಲ್ಲ, ಅದು ತುಂಬ ಅವನ್ನ ಇಷ್ಟಪಡುತ್ತೆ, ಆಟ ಆಡಿಸ್ತದೆ, ಗುದಿಯಂಗೆ ಆ್ಯಕ್ಟ್ ಮಾಡುತ್ತೆ, ಬಟ್ ಗುದಿಯಲ್ಲ. ನೋಡಿ ಎಷ್ಟು ಚೆನ್ನಾಗಿಬ್ಬರು ಎಷ್ಟು ಕ್ಲೋಸ್ ಆಗಿದ್ದಾರೆ. ಅವಳೊಂದು ಸ್ವಲ್ಪ ರ್ಯಾಸ್ ಮಾಡ್ತಾಳೆ ಮಕ್ಕಳು ಕಂಡ್ರೆ, ಬಟ್ ಇವಳಂತೂ ಮಗುವಿಂದಾಗ್ಲಿಂದ ಅವನು ಇದನ್ನು ಸವರಿ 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 ಒಗ್ಗಿಸ್ಕೋತಾ ಇದ್ದಾನೆ. ತುಂಬ ಹಚ್ಕೊಂಡಿದ್ದಾನೆ. ಅದನ್ನ ಜೊತೆ ಆಟಾಡ್ತಾನೆ, ಬಂದು ಮಾತಾಡಿಸ್ತಾನೆ. ಏನಾರು ಈಗ ಅವ್ರ ತಾಯಿ ಹೊಡೆದ್ಬಿಟ್ರು ಅವನಿಗೆ ಒಂದೆರಡು ಏಟು ಟೇಸ್ಟೇ ಮಾಡ್ದ ಅಂದ್ಬಿಟ್ಟು ಅದಕ್ಕೆ ಕರು ಹತ್ರ ಕರ್ಕೊಂಬಂದೆ, ಬೇಜಾರಲ್ಲಿದ್ದ. ಸೊ ಇದ್ರ ಹತ್ರ ಕರ್ಕೊಬಂದು ಒಂದು ಸ್ವಲ್ಪ ಅವನ್ನ ಬಿಟ್ಟಾಗ ಅವನು ಸ್ವಲ್ಪ ಅದನ್ನು ಮಾತಾಡ್ಸೋದೆಲ್ಲ ಮಾಡ್ತವನೆ. ಆಯುಷು ಏನಂತ ಕರಿತೀಯ ಅದನ್ನು? ಹಾಂ, ಪಾಪು, ಕರು ಪಾಪು. ಹಿಂಗೆ ನಮ್ಮ ಮಕ್ಕಳುಗಳಿಗೆ ದಯವಿಟ್ಟು ಆಟದ ಜೊತೆ ಪ್ರಾಣಿ ಮೌಲ್ಯಗಳನ್ನು ತಿಳಿಸ್ಕೊಟ್ರೆ ತುಂಬ ಒಳ್ಳೆಯದು. ಇವತ್ತಿನ ಇದರಲ್ಲಿ ಏನಪ್ಪ ಇದನ್ನೆಲ್ಲ ನಮ್ಮನೆ ಮಕ್ಕಳುಗಳಿಗೆ ಇವತ್ತು ಮರ್ತೇ ಬಿಟ್ಟಿದ್ದಾರೆ ಇವತ್ತಿನ ಸಿಚುವೇಷನಲ್ಲಿ. ಇಂಥ ಹಸುಗಳೆಲ್ಲನೂ ಎಲ್ಲರೂ ಕೂಡ ನೋಡಿ. ಇದು 8 ತಿಂಗಳು ಕರು. ಇನ್ನೊಂದು ಹೆಚ್ಚ ಹಸು ನಮ್ಮ ತಾಯಿ ಸಾಕಿದ್ದಾರೆ, ತೋರಿಸ್ತೀನಿ ನಿಮಗೆ. ಇದು 8 ತಿಂಗಳು ಕರು.
ಇದು ನೋಡಿ, ಇದು 2 ತಿಂಗಳು ಕರು ನೋಡ್ಬೋದು ನೀವು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಮಧು ಯೂಟ್ಯೂಬ್ ಚಾನಲ್ನ ಎಲ್ಲರೂ ವೀಕ್ಷಣೆ ಮಾಡ್ತಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.